ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಯಳಂದೂರು ಪಟ್ಟಣದಲ್ಲಿ ಅದ್ದೂರಿಯಾಗಿ ನಡೆದ ದೇವರಾಜ ಅರಸು ಜನ್ಮ ದಿನಾಚರಣೆ. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ 110ನೇ ದೇವರಾಜ ಅರಸು ಜನ್ಮ ದಿನಾಚರಣೆಯನ್ನು ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಉದ್ಘಾಟಿಸಿ ಮಾತನಾಡಿ, ದೇವರಾಜ ಅರಸು ಅವರು ತಮ್ಮ ಅಧಿಕಾರ ಅವಧಿಯಲ್ಲಿ ಕ್ರಾಂತಿಕಾರಿಕ ಬದಲಾವಣೆಗಳನ್ನು ತರುವ ಮೂಲಕ ಹಿಂದುಳಿದ ವರ್ಗಗಳ ದೊಡ್ಡ ನಾಯಕರಾಗಿ ಹೊರಹೊಮ್ಮಿದರು. ಜನಪರವಾದ ಆಡಳಿತ ನೀಡಿದ ದೇವರಾಜ ಅರಸು ಅವರು ಪ್ರತಿಯೊಬ್ಬರಿಗೂ ಮಾದರಿಯಾಗಿದ್ದಾರೆ ಎಂದು ಬಣ್ಣಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನಾ ಅಧ್ಯಕ್ಷ ಚಂದ್ರು, ತಾಲೂಕು ಅಧ್ಯಕ್ಷ ಪ್ರಭು ಪ್ರಸಾದ್, ಜಿಲ್ಲಾ ಕಲ್ಯಾಣ ಅಧಿಕಾರಿ ವಿಶ್ವನಾಥ್, ತಾಲೂಕು ಅಧಿಕಾರಿ ದಿಲೀಪ್ ವಿನೋದ್, ತಹಸೀಲ್ದಾರ್ ನಯನ, ಮುಖ್ಯ ಭಾಷಣಕಾರರಾಗಿ ಸಾಹಿತಿ ಕಾಳಿಂಗಸ್ವಾಮಿ, ಯೋಗೇಶ್ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಸದಸ್ಯರು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಅಂತಹ ಸಮಯದಲ್ಲಿ ದೇವರಾಜ ಅರಸು ಅವರು ಈ ನಾಡಿಗೆ ಮುಖ್ಯಮಂತ್ರಿಯಾಗಿರೋ ಮಾಡುವಂತ ಒಂದು ಮೊದಲನೇ ಕೆಲಸ ನೋಡಿ, ಇವತ್ತಿನ ವಸ್ತುಸ್ಥಿತಿಗೂ ಅವತ್ತೇನು ಮಾಡಿದ್ದಾರೆ ಅಂದ್ರೆ, ಹೆಚ್ಚು ಕಡಿಮೆ ಅವರ ಅವಧಿ ಇರುವವರೆಗೂ ಕೂಡ ಒಂದೊಂದು ವರ್ಷಕ್ಕೂ ಕೂಡ ಒಂದೊಂದು ಕಾಯ್ದೆಯನ್ನು ಜಾರಿಗೆ ತರುವ ಮೂಲಕ ಮೌನ ಕ್ರಾಂತಿಯನ್ನ ಮಾಡಿಕೊಂಡು ಬಂದಿದ್ದಾರೆ ಅವರು. ನಮ್ಮಲ್ಲಿ ಕೂಡ ಇವತ್ತು ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ನಮ್ಮ ಇವತ್ತಿನ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದಾರೆ. ಆದ್ರೆ ಇವತ್ತು ಏನಾಗ್ಬಿಡ್ತು ಅಂತ ಹೇಳಿದ್ರೆ, ನಮ್ಮ ಯೋಜನೆಗಳನ್ನ ಅಷ್ಟು ಚಂದವಾಗಿರ್ತಕ್ಕಂಥ ಯೋಜನೆಗಳನ್ನ ಇವತ್ತು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಯೋಜನೆಗಳನ್ನೆಲ್ಲ ಆ ಯೋಜನೆಯನ್ನು ಅನುಭವಿಸ್ತಾ ಇರ್ತಕ್ಕಂಥ ಉಳ್ಳವರು ಅದನ್ನ ಟೀಕೆ ಮಾಡಿಕೊಂಡು ಇವತ್ತು ಇದು ಒಂದು ಯೋಜನೆಯನ್ನ ಈ ತರನೇ ಮಾಡಬೇಕಾ?
ಏಣಿದಾರರ ವಿಮೋಚನೆಗೆ ಅವಕಾಶವನ್ನು ಕಲ್ಪಿಸುವಂಥದ್ದು. ಹಾಗೆ ಉಳುವವನೇ ಭೂ ಒಡೆಯ ಅಂತ. ಹಾಗೆ ಇವತ್ತು ಇದೆಲ್ಲವೂ ಕೂಡ ಒಂದು ಐತಿಹಾಸಿಕ ತೀರ್ಮಾನಗಳು. ಈ ನಮ್ಮ ಭಾರತ ದೇಶದ ಸಮಾಜದ ವ್ಯವಸ್ಥೆಯಲ್ಲಿ ಇದನ್ನ ಜಾರಿ ಮಾಡಬೇಕು ಅಂದ್ರೆ ಗಟ್ಟಿ ಹೃದಯ ಇರಬೇಕು. ಅಂತಹ ಗಟ್ಟಿ ಹೃದಯ ವ್ಯಕ್ತಿತ್ವ ಉಳ್ಳಂತವರು ಮಾನ್ಯ ದೇವರಾಜ ಅರಸು.
ಇವತ್ತು ಮಲ ಉಳುವ ಪದ್ಧತಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾನ್ಯ ಬಿ ಬಸಲಿಂಗಪ್ಪ ಅವರು ಸಚಿವರಾಗಿ ಇದನ್ನು ಅವರ ಮಂತ್ರಿಮಂಡಲದಲ್ಲಿ ನಿರ್ಮೂಲನೆ ಮಾಡಿದ್ದಾರೆ. ಹಾಗೆ.